ಕೊಡು ಅಕ್ಕನ್ ಕೈ ಕೊಡು.
ಅವ್ವ ವರಲಕ್ಷ್ಮಿ ತಾಯಿ, ಎಲ್ಲಾರು ಒಟ್ಟನ್ಕೆ ಬೇಡ್ಕತಾವ್ರೆ ಅಂತ ದಯವಿಟ್ಟು ಕನ್ಫ್ಯೂಸ್ ಆಗ್ಬೇಡ ಕಣವ. ನಾನು ಈ ಕಡೆ ಭಕ್ತಿಯಿಂದ ಬೇಡ್ಕತಾ ಇದ್ದೀನಿ. ನಾನ್ ಕೇಳಿರೋದನ್ನೆಲ್ಲ ತಥಾಸ್ತು ಅಂದ್ಬಿಡವ. ನೀನು ಒಂದ್ ಹೆಣ್ಣಲ್ವೇ, ಈ ಹೆಣ್ಮಕ್ಳ ಆಸೆಗೆ ಆಕಾಂಕ್ಷೆಗಳಿಗೆ ಮರಿದಿರ ಸ್ಪಂದಿಸು ತಾಯಿ. ಅವ್ವ.
ಹಾಯ್, ನಾನೆಲ್ಲ ಕನ್ನಡಿಗರು ನಮಸ್ಕಾರಗಳು. Welcome to back Shree Villagevlog. Hi, ನಾನು ಚೆನ್ನಾಗಿದ್ದೀನಿ. I hope ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತೇಳಿ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಅಮ್ಮನ ಮನೆಗೆ ಹೊರಟಿದ್ರಿಂದ ಬೆಳಗ್ಗೆನೇ ಬೇಗ ಎದ್ದು ಮನೆಯೆಲ್ಲ ನಾರ್ಮಲ್, ನಾವು ಹಬ್ಬ ಮಾಡಲ್ವಲ್ಲ, ಸೊ ಹಂಗಾಗಿ ನಾರ್ಮಲ್ ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡು ರೆಡಿ ಆಗ್ತಿದ್ದೆ. ಅಷ್ಟೊತ್ತಿಗೆ ಆಂಟಿ ಪೂಜೆ ಮಾ ಆಗಿದೆ, ಕುಂಕುಮ ತೊಗೊಂಬಿಟ್ಟು ಹೋಗಿವಂತೆ ಬಾ ಅಂತ ಅಂದರು. ಸೊ ಆಂಟಿ ಮನೆಗೆ ಹೋಗಿ ಕುಂಕುಮ ತೊಗೊಂಡೆ.
ನೀನಲ್ಲೇ ಮಾಡಿಟ್ಟು ರೆಡಿಯಾಗಿ ಇನ್ನೂ ಆಗಿಲ್ಲ ಅಂದ್ಕೊಂಡೆ.
ಟೈಮ್ ಆಯ್ತಲ್ಲ
ಟೈಮ್ ಐತಿ.
ನಾನು ಇನ್ನೂ ಒಂದು ಹನ್ನೊಂದು ಗಂಟೆ ಮೇಲೆ ಹೋಗೋದು, ಬಸ್ಸೆಲ್ಲ ಹೋಗಿ ಹೋಗೋಷ್ಟೊತ್ತಿಗೆ. ಹ್ಞೂ ಹ್ಞೂ
ಅಲ್ಲಿ ಮನೆಗೆ ಹೋಗಕ್ಕ ಮತ್ತೆ ಅವಳಿಗೊಂದು ಕೊಡೋಣ, ಪುಟ್ಟಲಕ್ಷ್ಮಿ ಕೊಡ್ಬಾರಪ್ಪ.
ಕುಟ್ಕೋರಿಯಲ್ಲ ಕೊಡೋದು ಕೊಡು. ಆಂಟಿ ಹೇಳಿದ ತಕ್ಷಣ ಅವಳಿಗಂತೂ ಖುಷಿಯಾಗೊತ್ತು, ನನಗೂ ಕುಂಕುಮ ಅರಿಶಿನ ಎಲ್ಲ ಕೊಡ್ತಾರೆ ಅಂತೇಳಿ. ಆಂಟಿ ಇವಳೇ ಪುಟ್ಟಲಕ್ಷ್ಮಿ ಅಂತ ಹೇಳಿ ಫಸ್ಟ್, ಆಮೇಲೆ ಮನೆಗೆ ಬೇರೆ ಫಸ್ಟ್ ಅವಳೇ ಹೋಗಿದ್ದಲ್ಲ ಕುಂಕುಮ ತಗೊಳಕ್ಕೆ, ಪುಟ್ಟಲಕ್ಷ್ಮಿ ನಮ್ಮ ಮನೇಲಿ ತೊಗೊತಾ ಇದ್ದಾಳೆ ಅಂತೇಳಿ ಖುಷಿಯಾಗಿ ಕೊಡ್ತು. ಅವಳಿಗಂತೂ ಫುಲ್ ಖುಷಿಯಾಗಿ ಬಂದ್ಲು, ತೊಗೊಂಡ್ಲು. ಅಲ್ಲಿಂದ ಬಂದು ನಮ್ಮನೆಯವ್ರು ಅಷ್ಟೊತ್ತಿಗೆ ಸ್ನಾನ ಮಾಡಿಕೊಂಡು ಮತ್ತೆ ಅವ್ರು ಲಾಸ್ಟಿಗೆ ಊದ್ಗಡ್ಡಿ ಬೆಳೀತಾ ಪೂಜೆ ಮಾಡಿದ್ರು. ತಿಂಡಿ ಮಾಡಿಕೊಂಡು ನಾವು ಊರಿಗೆ ಹೊರಟು. ಅವರು ನಾವು ಸಂಜೆ ಬರ್ತೀನಿ ನೀನು ಹೋಗಿರು ಅಂತ ಅಂದರು. ಸೊ ನೋಡಿ ಬಸ್ಸಲ್ಲಿ ಹೋಗ್ತಾ ಇದೀವಿ. ನನ್ನ ಮಗನಂತೂ ಬಾಲ ಇಲ್ಲದ ಮಂಗನ ಥರ ಆಡ್ತಿರುತ್ತೆ. ಇಬ್ಬರು ಅವ್ರದ್ದು ಹೋಗೋ ಅಷ್ಟೊತ್ತಿಗೆ ಜಗಳ ಬಿಡಿಸೋ ಅಷ್ಟೊತ್ತಿಗೆ ಸಾಕಪ್ಪ ಅನ್ನೋಷ್ಟಾಗೋಗ್ಬಿಡ್ತು. ಅಲ್ಲಿಗೆ ಹೋಗಿ ಬಸ್ ಇಳಿಯೋ ಅಷ್ಟೊತ್ತಿಗೆ ನಮ್ಮ ಈಶಪ್ಪ ರೆಡಿಯಾಗಿತ್ತು. ಸೊ ಅವ್ರ ಮನೆಗೆ ಕರ್ಕೊಂಡು ಹೋಗೋಕ್ಕೆ ಬೈಕಲ್ಲಿ ಬಂದು ಹೋಗ್ತಾ ಇದ್ದೀವಿ. ನಮ್ಮ ಈಶಪ್ಪ ಅಂತೂ ದಾರಿ ಉದ್ದಕ್ಕೂ ನಿನ್ನೆ ದಿವಸ ಮದುವೆಯಲ್ಲಿ ಹನುಮಂತ ಬಂದಿದ್ದ, ಅವನ ಜೊತೆ ಎಲ್ಲ ಫೋಟೋ ತೆಗೆಸ್ಕೊಂಡೆ. ಸಿಕ್ಕಾಪಟ್ಟೆ ರಶ್ ಇತ್ತು ಕಣ್ಪಪ್ಪ ಅಂತ ಇದು ಅದ್ರ ಬಗ್ಗೆನೇ ಹೇಳ್ತಾ ಬರ್ತಾ ಇತ್ತು. ಈ ಮಳೆರಾಯ ಹಬ್ಬದ ದಿವಸನೂ ಬಿಡ್ದಂಗೆ ಆಲೆ ಮೋಡ ಆಗಿತ್ತು, ಯಾವಾಗ ಬೇಕಾದ್ರೂ ಉಯ್ಬೋದು. ನೋಡಿ ಮನೆ ಹತ್ರ ಹೋಗ್ತಾ ಇದ್ದೀವಿ. ಅಷ್ಟೊತ್ತಿಗೆ ನಮ್ಮ ಅಮ್ಮಮ್ಮ ಫೋನ್ ಮಾಡಿ ನಾನು ಬಂದಿದ್ದೀನಿ ಬಾ ಅಂತ ಅವ್ರ ಊರಿಗೆ ಬಸ್ ಇಲ್ಲದಕ್ಕೆ ಅವ್ರನ್ನೆಲ್ಲ ಹೋಗಿ ನೆಂಟ್ರಿಗೆ ಹೇಳೋದಲ್ದಲ್ಲ ಅವ್ರನ್ನ ಹೋಗಿ ಹೋಗಿ ಕರ್ಕೊಂಬರ್ಬೇಕು.
ಹಾ, ಹೌದಾ?
ನೋಡಿ ಅಷ್ಟೊತ್ತಿಗೆ ನಮ್ಮ ಸುಧಮ್ಮ ಎಲ್ಲ ಹಬ್ಬದೆಲ್ಲ ರೆಡಿ ಮಾಡಿಕೊಂಡು ನೋಡಿ ಎಲ್ಲ ಪೂಜೆ ಎಲ್ಲ ಮುಗ್ದೋಗಿತ್ತು.
ಕೈ ಮುಗಿ.
ನಾನು ಹೋಗೋಷ್ಟೊತ್ತಿಗೆ ಅಲ್ಲೇ ಮೇ ಬಿ ಹನ್ನೆರಡು ಗಂಟೆ ಆಗಿತ್ತು ಅನಿಸುತ್ತೆ. ಅವಾಗ ಹೋಗಿ ಮತ್ತಿನ್ನೊಂದು ಸತಿ ಕೈಕಾಲು ತೊಗೊಂಡು ದೇವ್ರಿಗೆ ಒಂಚೂರು ನಮಸ್ಕಾರ ಹಾಕಿ ಪೂಜೆ ಮಾಡಿ ಮತ್ತೆ ಮ ಅವರು ನೈಟು ಊರಿಗೆ ಅಲ್ಲಿ ಇರೋರೆ ಒಂದು ಹದಿನೈದು ಮನೆ ಇರಬೇಕು. ಸೊ ಅವ್ರಿಗೆಲ್ಲ ಊಟಕ್ಕೆ ಕೇಳ್ತಾರೆ. ಸೊ ಊಟಕ್ಕೆ ಅಡುಗೆಗೆ ರೆಡಿ ಮಾಡೋಣ ಅಂತೇಳಿ ರೆಡಿ ಮಾಡೋಕ್ಕೋದು. ನನ್ನ ಮಗಳು ದ್ರಾಕ್ಷಿ ತೊಗೊಂಡು ತಗೋ ತಿನ್ನು ಅಂತೇಳಿ ಲಕ್ಷ್ಮಿಗೆ ತಿನ್ನಿಸ್ತಿದ್ದಾಳೆ.
ಅಜ್ಜಿಗೆ ಹುಷಾರಿಲ್ಲದಕ್ಕೆ ಸಿಂಪಲ್ ಆಗಿ ಈ ಸತಿ ಮುಗ್ಸಾಕೈತೆ.
ಅದಾದಮೇಲೆ ನೋಡಿ ನಮ್ಮಮ್ಮನೂ ಬಂತು. ಸೊ ಮಾತಾಡ್ಕೊಂಡು ಹಿಂಗೆ ಕೂತ್ಕೊಂಡಿದ್ವು.
ಏನಾನ ಮಾಡ್ಬೇಕಿತ್ತು, ಈ ಸತಿ ಏನು ಮಾಡಿಲ್ಲ ಯಾಕೋ. ಸಕ್ಕ ಸ್ಮೆಲ್ ಬತ್ತೈತೆ.
ಮ್ಯಾಕೆ ಅಲ್ವಾ ಹಾಸು.
ನೀನು ವಿಡಿಯೋ ಗಿಡಿಯೋ ಎಲ್ಲ ಹಾಕ್ಸ್ಬೇಡ ಅಲ್ಲಿ, ಸುಮ್ಮನಿರತ್ತೆ. ನಿನ್ನ ಸೊ ನಿನ್ನ ಹಾಕ್ಲಿಲ್ಲ, ನಮ್ಮ ಹಾಕ್ಲವಲ್ಲ ಅಲ್ಲಿ ಸುಮ್ಮನೆ.
ಕ್ಲೀನಾಗಿ ಹಾಕ, ಒಂದು ಪೈಪ್ ಹಾಕಕ್ ಬರಲ್ವಲ್ಲ ನಿಂಗೆ. ಕ್ಲೀನಾಗಿ ಹಾಕದ್ನ. ಗ್ಯಾಸ್ ಸಖತ್ ಸ್ಮೆಲ್ ಬರ್ತಿದೆ.
ನಮ್ಮ ಹಾಕ್ಬೇಡ ಕಣಕ್ಕ ನೀನು.
ಏನಾ?
ಗೊತ್ತಿಲ್ಲ. ಯಾರಮ್ಮ?
ನಾವು ಪ್ರವೀಣ್ ಕುಮಾರ್ ಮತ್ತು ಜಯಶ್ರೀ ಅವರು. ಸೊ ಹಬ್ಬದ ದಿನ ಮುಗಿಸ್ಕೊಂಡು ಮತ್ತೆ ನಾನು ವೀಡಿಯೋ ಎಂಡ್ ಮಾಡಿದೆ, ಯಾಕಂದರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಫುಲ್ ಸುಸ್ತಾಗಿತ್ತು.
ಸಾಕು. ಹಾ, ಆ ತಾರ್ತಿ ತಗೋತೀನಿ.
ಸೊ ಇದು ಬೆಳಗಿನ ವೀಡಿಯೋ. ರಕ್ಷಾಬಂಧನ ಇರೋದ್ರಿಂದ ನಾನು ನನ್ನ ತಮ್ಮಂಗೆ ಮತ್ತು ನನ್ನ ತ ನನ್ನ ಮಗಳು ಅವಳ ತಮ್ಮಂಗೆ ರಾಖಿ ಕಟ್ತಾ ಇದ್ದೀವಿ.
ಬೆನ್ನ ಹಿಂದೆ ನೀನು ಬಂದೆ ತಮ್ಮಯ್ಯ ತಮ್ಮಯ್ಯ, ಕಣ್ಣ ಮುಂದೆ ಬಾಳಿ ಬೆಳಗು ಕಂದಯ್ಯ ನನ್ನ ತಮ್ಮಯ್ಯ. ಅಕ್ಕ ಅನ್ನೋ ಹಾಲೆರೆವೆ, ಅಮ್ಮ ಅನ್ನೋ ಉಸಿರೆರೆವೆ, ಚಂದಮಾಮ ಓ ಚಂದಮಾಮ. ಬೆನ್ನ ಹಿಂದೆ ನೀನು ಬಂದೆ ತಮ್ಮಯ್ಯ ತಮ್ಮಯ್ಯ, ಕಣ್ಣ ಮುಂದೆ ಬಾಳಿ ಬೆಳಗು ಕಂದಯ್ಯ ನನ್ನ ತಮ್ಮಯ್ಯ.
ಹಾಂ,
ಅಕ್ಕ ಅನ್ನೋ ಹಾಲೆರೆವೆ, ಅಮ್ಮ ಅನ್ನೋ ಉಸಿರೆರೆವೆ, ಚಂದಮಾಮ ಓ ಚಂದಮಾಮ.
ಅಯ್ಯೋ ಅವಂದು ಚಂದದ್ ನೋಡಿ ಜಗಳಾಡ್ತಾರೆ, ಅಳ್ತಾನ, ಆ ಥರದ್ ಬೇಕು ಅಂತ ಹೇಳಿ ಅಂತ ಹೇಳ್ತಂದೆ. ಅದು ಮೇಲ್ಗಡೆದ್ ಹಾಕು.
ಬೆನ್ನ ಹಿಂದೆ ನೀನು.
ಹಾ ಹಾ ಈಗ ಎರಡು ಗಂಟೆಗಿರೋದು, ಹತ್ತು ಗಂಟೆ.
ಓ
ಮಜ್ಜ ಉಡಾಯಿಸಿ ಹಬ್ಬ ಮಾಡೋದು.
Thanks ಹೇಳ, thanks.
Night ಹಬ್ಬದ್ದೆಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ಬೆಳಗ್ಗೆ ಎದ್ದು ರಕ್ಷಾಬಂಧನ ಇರೋದ್ರಿಂದ ನಾನು ನನ್ನ ಮಗಳು ಇಬ್ಬರೂ ನಮ್ಮ ನನ್ನ ತಮ್ಮದಿರಿಗೆ ರಾಖಿ ಕಟ್ಟಿ ತಿಂಡಿ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟು ಮತ್ತೆ ಹೊರಡ್ಬೇಕಾದ್ರೆ ನಮ್ಮಮ್ಮ ಮಡ್ಲಕ್ಕಿ ಹಾಕ್ತೀನಿ ಅಂತ. ಸೊ ವರ್ಷ ವರ್ಷ ನನಗೆ ಹಬ್ಬ ಆದಮೇಲೆ ಮಡ್ಲಕ್ಕಿ ಹಾಕಿ ಕಳಿಸ್ತಾರೆ. ಸೊ ಹಂಗಾಗಿ ಮಡ್ಲಕ್ಕಿ ಹಾಕ್ತೈತೆ. ಮತ್ತು ನನ್ನ ಮಗಳಿಗೆ ಬೇರೆ ಆ್ಯಕ್ಟಿಂಗ್ ಕ್ಲಾಸಲ್ಲೇ ಫೋರ್ ಮಂತ್ಸ್ ಆಗಿತ್ತು, ಸ್ಟಾಪ್ ಆಗಿತ್ತು. ಇವತ್ತಿಂದ ಇದೆ ಅಂತೇಳಿ ಕಾಲ್ ಮಾಡಿದರು. ಸೀದಾ ಹಂಗೆ ಹೋಗ್ತೀವಿ ತುಮಕೂರಿಗೆ ಅಂತೇಳಿ ಹೊರಡ್ತಾ ಇದ್ದೀವಿ.
ಆಮೇಲೆ ಈ ವಿಡಿಯೋದಲ್ಲಿ ನನ್ನ ತಮ್ಮ ಎಲ್ಲೂ ಹಾಕ್ಬೇಡ ನನ್ನ ವಿಡಿಯೋನ ಅಂತೇಳಿ ನೀವು ವಿಡಿಯೋದಲ್ಲಿ ನೋಡಿರ್ಬೋದು, ಆ ಥರ ಜಗಳ ಆಡಿದ. ಸೊ ಹಂಗಾದರೂ ಹಾಕಿದ್ದೀನಿ. ವಿಜಯ್ ವಿಡಿಯೋ ನೋಡಿದಾಗ ಮತ್ತೆ ಕಾಲ್ ಮಾಡಂತೂ ನನ್ನ ಬೈತಾನೆ ಅಂತ ಕನ್ಫರ್ಮು. ಸೊ ನಮ್ಮನೆಯವ್ರು ನೋಡಿ ತಿಪ್ಟೂರಿಗೆ ಕರ್ಕೊಂಡು ಹೋಗ್ತಾರೆ. ತಿಪ್ಟೂರಿಗೆ ಕರ್ಕೊಂಡೋಗಿ ನನ್ನ ನನ್ನ ಮಗಳನ್ನ ಬಸ್ ಹಚ್ಚಿ ಅಪ್ಪ ಮಗ ಇಬ್ಬರೂ ಅವರು ಊರಿಗೆ ಹೋದರು, ಅವ್ರು ಬರಲಿಲ್ಲ. ಸೊ ನಾನು ಹೋಗ್ತಾ ಇದ್ದೀವಿ ನೋಡಿ. ಆ್ಯಕ್ಟಿಂಗ್ ಕ್ಲಾಸ್ ಕಾಲೇ ಹೋಗಿದ್ದೀವಿ, ಸ್ಟಾರ್ಟಾಗಿ ಹೋಗ್ಬಿಟ್ಟಿತ್ತು ನಾವು ಹೋಗೋಷ್ಟೊತ್ತಿಗೆ.
ಅವ್ರು ಬಂದು ಒನ್ ಅವರ್ ಕಾರ್ಯಕ್ರಮ ಇರುತ್ತೆ.
ನೀನು ಫಿಲಮಲ್ಲಿ ನಾನು ನೋಡಿಲ್ವಾ ಅಲ್ಲಿ ದೇವರಾಯನದುರ್ಗ.
ಈ ಫ್ಯಾಮಿಲಿ ಎಲ್ಲ ಸೇರಿಸ್ಕೊಂಡು ಒಂದು ಆಕ್ಟಿವಿಟೀಸ್ ಎಲ್ಲ ಮಾಡಿಸಿ ಚೆನ್ನಾಗಿ ಇದು ಮಾಡಿ ಟೆಲಿಕಾಸ್ಟ್ ಮಾಡ್ತಾರೆ. ನಾನು ಮಾಡಿದ್ನಲ್ವಾ?
ಅವ್ರು ಕ್ಲಾಸೆಲ್ಲ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಒಂಬತ್ತುವರೆ ಆಗಿತ್ತು. ಈ ಮಳೆರಾಯನಂತೂ ನಿಲ್ಲಂಗೆ ಇಲ್ಲ, ನಮ್ಮೂರು ರೋಡಂತೂ ನೋಡೋಕ್ಕಾಗಲ್ಲ. ಸೊ ನೋಡಿ ಅಲ್ಲಿಂದ ಬಂದು ಸೊ ನನ್ನ ಡೇ ಈ ಥರ ಇತ್ತು. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.